ಡಿಸೆಂಬರ್ ಹದಿನಾರು ಎರಡು ಸಾವಿರದ ಹನ್ನೆರಡು ಭಾರತವೇ ಬೆಚ್ಚಿ ಬೀಳುವಂತಹ ಸುದ್ದಿ. ಒಂದು ಹೆಣ್ಣಿಗೆ ನಡೆದ ಭಯಾನಕ ಘಟನೆ ಪ್ರತಿಯೊಬ್ಬ ಮನೆಯ ತಂದೆ ತಾಯಂದಿರಿಗೆ ನಡುಕ ಉಂಟು ಮಾಡಿತ್ತು. ಅಷ್ಟೇ ಅಲ್ಲ, ಈ ಒಂದು ಕೃತ್ಯದಿಂದ ಹೆಣ್ಣು ಮಕ್ಕಳು ಮನೆಯಿಂದ ಹೊರಗೆ ಬರೋದಕ್ಕೆ ತುಂಬಾನೇ ಭಯ ಪಡ್ತಾ ಇದ್ರು. ಹೌದು, ಈ ನಿರ್ಭಯ ಕೇಸ್ ನಡೆದು ಆದ್ಮೇಲೇನೆ ಸಂವಿಧಾನದಲ್ಲಿ ಹೆಣ್ಣು ಮಕ್ಕಳಿಗೆ ಮತ್ತಷ್ಟು ಹೊಸ ಕಾನೂನು ಕ್ರಮಗಳನ್ನ ಜಾರಿಗೊಳಿಸಲಾಗುತ್ತೆ. ಏನಿದು ನಿರ್ಭಯ ಕೇಸ್? ಬನ್ನಿ ನೋಡೋಣ ನಮ್ಮ ಕೇಸ್ ಸ್ಟಡಿನಲ್ಲಿ. ಅಂದು ಸುಮಾರು ರಾತ್ರಿ ಹನ್ನೊಂದು ಗಂಟೆ ಆಗಿರಬಹುದು. ಜನರ ಓಡಾಟವೂ ಇಲ್ಲದ ಒಂದು ಜಾಗದಲ್ಲಿ ಒಬ್ಬ ವ್ಯಕ್ತಿ ಗಾಡಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ಮೈ ಮೇಲೆ ಬಟ್ಟೆಯೇ ಇಲ್ಲದಂತೆ ಇಬ್ಬರು ರಸ್ತೆಯ ಪಕ್ಕದಲ್ಲಿ ಬಿದ್ದಿದ್ದನ್ನ ನೋಡಿ ಭಯಗೊಂಡು ಪೊಲೀಸರಿಗೆ ಕರೆ ಮಾಡ್ತಾನೆ. ವಿಷಯವನ್ನ ತಿಳಿದು ಸ್ಥಳಕ್ಕೆ ಭೇಟಿ ಕೊಟ್ಟ ಪೊಲೀಸರು ತಕ್ಷಣವೇ ಅವರನ್ನ ಪಕ್ಕದಲ್ಲಿ ಇದ್ದ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾರೆ. ಇವರಿಬ್ಬರ ಬಗ್ಗೆ ತನಿಖೆ ನಡೆಸಿದ ಪೊಲೀಸರಿಗೆ ಆ ಹುಡುಗಿಯ ಹೆಸರು ಜ್ಯೋತಿ ಸಿಂಗ್, ಇಪ್ಪತ್ತೆರಡು ವರ್ಷದವಳಾಗಿದ್ದು ಆ ಹುಡುಗನ ಹೆಸರು ಅವಿಂದ್ರ ಪಾಂಡೆ, ಇಪ್ಪತ್ತೈದು ವರ್ಷದ ವ್ಯಕ್ತಿ ಅಂತ ಗೊತ್ತಾಗುತ್ತೆ. ಅವಿಂದ್ರ ಪಾಂಡೆ ಚಿಕಿತ್ಸೆ ಕೊಟ್ಟ ಒಂದು ದಿನದಲ್ಲೇ ಸುಧಾರಿಸಿಕೊಳ್ತಾರೆ. ಆದ್ರೆ ಜ್ಯೋತಿಗೆ ಹತ್ತು ದಿನ ಟ್ರೀಟ್ಮೆಂಟ್ ನಲ್ಲಿ ಇದ್ದು ಐದು ಆಪರೇಷನ್ಸ್ ಮಾಡಿದ್ರು ಕೂಡ ತುಂಬಾನೇ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಇರ್ತಾರೆ. ಜ್ಯೋತಿ ಎಷ್ಟು ಸೀರಿಯಸ್ ಆಗಿದ್ರು ಅಂದ್ರೆ ಪೊಲೀಸರು ಆಕೆಯ ಬಳಿ ನಡೆದ ಘಟನೆಯ ಬಗ್ಗೆ ಪ್ರಶ್ನೆ ಕೇಳೋದಕ್ಕೆ ಮುಂದಾದಾಗ ಜ್ಯೋತಿಗೆ ಮಾತನಾಡೋದಕ್ಕೂ ಆಗ್ತಾ ಇರಲಿಲ್ಲ. ಜ್ಯೋತಿಯ ಈ ಒಂದು ಪರಿಸ್ಥಿತಿಯನ್ನ ನೋಡಿದ ಪೊಲೀಸರು ಸನ್ನೆಯಿಂದ ಮತ್ತು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಕೇಳೋ ಮುಖಾಂತರ ಸ್ಟೇಟ್ಮೆಂಟ್ ಅನ್ನ ಪಡ್ಕೊಳ್ತಾ ಇದ್ರು. ಪೊಲೀಸರಿಗೆ ಜ್ಯೋತಿ ಕೊಟ್ಟ ಸ್ಟೇಟ್ಮೆಂಟ್ ಇಡೀ ಭಾರತದ ಜನರನ್ನೇ ಬೆಚ್ಚಿ ಬೀಳಿಸುವಂತಹ ಮತ್ತು ಕಲ್ಲನ್ನೇ ಕರಗಿಸುವಂತಹ ಸ್ಟೇಟ್ಮೆಂಟ್ ಆಗಿತ್ತು. ಏನದು ಸ್ಟೇಟ್ಮೆಂಟ್? ಇಲ್ಲಿದೆ ನೋಡಿ. ದೆಹಲಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಜ್ಯೋತಿಗೆ ಅವಿಂದ್ರ ಪಾಂಡೆ ಎಂಬುವರ ಮೇಲೆ ಪ್ರೀತಿಯಾಗಿ ಇಬ್ಬರು ಸಂತೋಷವಾಗಿ ಇರ್ತಾರೆ. ಆದ್ರೆ ಡಿಸೆಂಬರ್ ಹದಿನಾರು ಎರಡ್ ಸಾವಿರದ ಹನ್ನೆರಡರಂದು ಹೊರಗೆ ಸುತ್ತಾಡಲು ಹೋದ ಇಬ್ಬರು ಒಂದು ಮಾಲ್ಗೆ ಹೋಗಿ ಮೂವಿಯನ್ನ ನೋಡಿದ ನಂತರ ಮನೆಗೆ ಹೋಗಲು ನಿರ್ಧಾರ ಮಾಡ್ತಾರೆ. ರಾತ್ರಿ ಆದ ಕಾರಣ ಅವಿಂದ್ರ ಪಾಂಡೆ ಜ್ಯೋತಿಯನ್ನ ಮನೆಯವರೆಗೂ ಬಿಟ್ಟು ಬರಲು ಮುಂದಾಗಿ ಇಬ್ಬರು ಪಕ್ಕದಲ್ಲಿ ಇದ್ದ ಬಸ್ ನಿಲ್ದಾಣದಲ್ಲಿ ನಿಂತಿರ್ತಾರೆ. ರಾತ್ರಿ ಒಂಬತ್ತುವರೆ ಆಗಿದ್ರಿಂದ ಯಾವುದೇ ಗೌರ್ಮೆಂಟ್ ಬಸ್ ಹೆಚ್ಚಾಗಿ ಬರ್ತಾ ಇರಲಿಲ್ಲ. ತುಂಬಾ ಹೊತ್ತಿನಿಂದ ಕಾಯ್ತಾ ಇದ್ದ ಇಬ್ಬರು ದೂರದಲ್ಲಿ ಒಂದು ಬಿಳಿ ಬಣ್ಣದ ಪ್ರೈವೇಟ್ ಬಸ್ ಅನ್ನ ನೋಡಿ ಆ ಬಸ್ಸಿಗೆ ಹತ್ತಿ ಬಸ್ಸಿನ ಸೆಂಟರ್ ಸೀಟ್ ನಲ್ಲಿ ಕುಳಿತುಕೊಳ್ತಾರೆ. ಇಲ್ಲಿವರೆಗೂ ನಾರ್ಮಲ್ ಆಗಿದ್ದ ಪರಿಸ್ಥಿತಿ ಬಸ್ ಯಾವಾಗ ಚಲಿಸಲು ಮುಂದಾಯ್ತೋ ಆಗಲೇ ನೋಡಿ ಎಲ್ಲವೂ ಶುರುವಾಗಿದ್ದು. ಜ್ಯೋತಿಗೆ ಆ ಬಸ್ನಲ್ಲಿ ಚಲಿಸುವಾಗ ತುಂಬಾನೇ ಭಯ ಆಗ್ತಾ ಇತ್ತು. ಯಾಕೆಂದ್ರೆ ಆ ಬಸ್ನಲ್ಲಿ ಆರು ಜನ ಪುರುಷರನ್ನ ಬಿಟ್ಟು ಬೇರಾವ ವ್ಯಕ್ತಿಯೂ ಇರಲಿಲ್ಲ. ಆ ಆರು ಜನ ಇವರಿಬ್ಬರನ್ನ ವಿಚಿತ್ರವಾಗಿ ನೋಡ್ತಾ ಇದ್ರು.
ಭಯದಲ್ಲೇ ಕುಳಿತಿದ್ದ ಇಬ್ಬರಿಗೆ ಮತ್ತೊಂದು ಶಾಕ್ ಆಗುತ್ತೆ. ಯಾಕೆ ಅಂದ್ರೆ ಇವರು ಹೇಳಿದ ಅಡ್ರೆಸ್ಗೆ ಹೋಗೋದನ್ನ ಬಿಟ್ಟು ಬಸ್ ಬೇರೆ ಯಾವುದೋ ಹೊಸ ದಾರಿಯಲ್ಲಿ ಹೋಗ್ತಾ ಇರುತ್ತೆ. ಇದನ್ನ ಗಮನಿಸಿದ ಅವಿಂದ್ರ ಪಾಂಡೆ ಡ್ರೈವರ್ ಹತ್ರ ಕೇಳೋಕೆ ಹೋದಾಗ ಅವನು ಸರಿಯಾಗಿ ರೆಸ್ಪಾನ್ಸ್ ಮಾಡೋದಿಲ್ಲ. ಸರಿ, ಬೇರೆ ಪ್ಯಾಸೆಂಜರ್ ಹತ್ರ ಕೇಳೋಣ ಅಂತ ಬಸ್ ಹಿಂದೆ ಕೂತಿದ್ದ ಒಬ್ಬ ವ್ಯಕ್ತಿ ಹತ್ರ ಬಸ್ ಯಾಕೆ ಬೇರೆ ರೂಟ್ ನಲ್ಲಿ ಹೋಗ್ತಾ ಇದೆ, ಏನಾದ್ರೂ ಪ್ರಾಬ್ಲಮ್ ಅಂತ ಕೇಳಿದಾಗ ಅವಿಂದ್ರ ಅವರ ಪ್ರಶ್ನೆಗೆ ಆನ್ಸರ್ ಮಾಡದೆ ರಾತ್ರಿ ಹೊತ್ತು ಹುಡುಗಿ ಜೊತೆ ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಹೊಡೆಯೋಕೆ ಶುರು ಮಾಡ್ತಾರೆ. ಆ ಬಸ್ನಲ್ಲಿ ಒಟ್ಟು ಆರು ಜನ, ಡ್ರೈವರ್ನ ಹೊರತುಪಡಿಸಿ ಉಳಿದ ಐದು ಜನ ಅವಿಂದ್ರ ಪಾಂಡೆಯವರನ್ನ ಪ್ರಾಣ ಹೋಗೋ ರೀತಿಯಲ್ಲಿ ಹೊಡಿತಾ ಇದ್ದಾರೆ. ಬಸ್ನಲ್ಲಿ ಇದ್ದ ಒಂದು ಕಬ್ಬಿಣದ ರಾಡಿನಿಂದ ಅವಿಂದ್ರ ತಲೆ ಕಾಲು ಅಂತ ನೋಡದೆ ಬಲವಾಗಿ ಹೊಡೆದ ಕಾರಣ ಅವಿಂದ್ರ ಪ್ರಜ್ಞೆ ಇಲ್ಲದ ಸ್ಥಿತಿಗೆ ಹೋಗಬೇಕಾಗತ್ತೆ. ಇಷ್ಟೆಲ್ಲ ಆದ್ರೂ ಬಸ್ ಮಾತ್ರ ಮೂವ್ ಆಗ್ತಾನೆ ಇತ್ತು. ಈಗ ಆ ಐದು ಜನರ ಕಣ್ಣು ಜ್ಯೋತಿ ಮೇಲೆ ಬೀಳುತ್ತೆ. ಅವಿಂದ್ರನಿಗೆ ಈ ಐದು ಜನ ಮಾಡಿದ ಕೃತ್ಯವನ್ನ ಭಯದಲ್ಲಿ ನೋಡ್ತಾ ಇದ್ದ ಜ್ಯೋತಿ ತಪ್ಪಿಸಿಕೊಳ್ಳೋಕೆ ಹೋದಾಗ ಆ ಐದು ಜನ ಸೇರಿ ಜಾಗವನ್ನ ಬಿಡದೆ ಸುತ್ತಲೂ ಆವರಿಸಿಕೊಂಡು ಲಾಕ್ ಮಾಡಿಬಿಡ್ತಾರೆ. ಬಸ್ ಹಿಂದೆ ಇದ್ದ ಬ್ಯಾಕ್ ಸೀಟ್ಗೆ ಎತ್ಕೊಂಡು ಹೋದ ಇವರು ಜ್ಯೋತಿಯನ್ನ ಆ ಬಸ್ಸಿನ ಉದ್ದವಾದ ಸೀಟ್ನಲ್ಲಿ ಮಲಗಿಸಿ ಕೈಯನ್ನ ಒಬ್ಬ ಕಾಲನ್ನ ಒಬ್ಬ ಹಿಡಿದುಕೊಳ್ತಾರೆ. ಇಷ್ಟೊತ್ತಲ್ಲಿ ಊರ್ ಸುತ್ತಾಡ್ತಾ ಇದೆಯಲ್ಲ, ನಿಮ್ಮ ಮನೆಯಲ್ಲಿ ಯಾರು ಕೂಡ ಕೇಳೋದಿಲ್ವಾ ಅಥವಾ ನೀನೇನು ಪ್ರಾಸ್ಟಿಟ್ಯೂಟಾ ಅಂತ ಬಾಯಿಗೆ ಬಂದಂತೆ ಕೇಳಿ ಒಬ್ಬ ಜ್ಯೋತಿಯನ್ನ ರೇಪ್ ಮಾಡೋದಕ್ಕೆ ಮುಂದಾಗ್ತಾನೆ. ಇದನ್ನ ತಡೆಯಲು ಮುಂದಾದ ಜ್ಯೋತಿ ಜೋರಾಗಿ ಕೂಗಿಕೊಳ್ತಾರೆ. ಇದರಿಂದ ಮತ್ತಷ್ಟು ಇರಿಟೇಟ್ ಆದ ಅವನು ಜ್ಯೋತಿಗೆ ಕೆನ್ನೆ ಮೇಲೆ ಹೊಟ್ಟೆ ಮೇಲೆ ಜೋರಾಗಿ ಗುದ್ದಿದಾಗ ನೋವನ್ನು ತಡೆಯಲಾಗದೆ ಜ್ಯೋತಿ ಸೈಲೆಂಟ್ ಆಗ್ತಾರೆ. ಈಗ ಒಬ್ಬೊಬ್ಬರಾಗಿ ಜ್ಯೋತಿಯನ್ನ ರೇಪ್ ಮಾಡ್ತಾ ಇದ್ದಾರೆ. ಈ ಸ್ಟೇಜ್ ನಲ್ಲೇ ನೋಡಿ ಐದು ಜನಕ್ಕೆ ಒಂದು ಕ್ರೂರವಾದ ಯೋಚನೆ ಬಂದಿದ್ದು. ಎಲ್ ಶೇಪ್ ಆಗಿರೋ ಈ ಐರನ್ ರಾಡ್ ನ ಬಸ್ಸಿನ ಒಂದು ವೀಲ್ ರಿಮೂವ್ ಮಾಡೋಕೆ ಬಳಕೆ ಮಾಡಲಾಗುತ್ತೆ. ಇದನ್ನ ನೋಡಿದ ಇವರು ಜ್ಯೋತಿಯ ಪ್ರೈವೇಟ್ ಪಾರ್ಟ್ ಒಳಗೆ ಹಾಕಿ ತುಂಬಾ ಆಕ್ರೋಶವಾಗಿ ಪೆನೆಟ್ರೇಟ್ ಮಾಡ್ತಾ ಇರ್ಬೇಕಾದ್ರೆ ಪ್ರಾಣ ಹೋಗೋ ರೀತಿಯಲ್ಲಿ ಇದ್ದ ನೋವನ್ನ ತಡೆದುಕೊಳ್ಳೋದಕ್ಕೆ ಆಗದೆ ಜೋರಾಗಿ ಅಳ್ತಾ ಕಿರ್ಚಾಡ್ತಾ ಇದ್ದಾರೆ ಜ್ಯೋತಿ. ಇಲ್ಲಿಗೆ ಬಿಡದ ಇವರು ಜ್ಯೋತಿಯ ಪ್ರೈವೇಟ್ ಪಾರ್ಟ್ ಒಳಗೆ ಕೈ ಹಾಕಿ ಇನ್ನರ್ ಪಾರ್ಟ್ಸ್ ನ ಕಿತ್ತು ತೆಗೆಯೋದಕ್ಕೆ ಒಳಗೆ ಕೈ ಹಾಕಿ ಪ್ರೈವೇಟ್ ಪಾರ್ಟ್ಸ್ ನ ಎಳಿತಾ ಇದ್ದಾರೆ. ಇದರಿಂದ ರಕ್ತಸ್ರಾವ ಜಾಸ್ತಿಯಾಗಿ ಜ್ಯೋತಿ ಅನ್ಕಾನ್ಶಿಯಸ್ ಆಗಿಬಿಡ್ತಾರೆ. ಇಲ್ಲಿಗೆ ನಿಲ್ಲಿಸದ ಇವರು ಜ್ಯೋತಿ ಪ್ರಜ್ಞೆ ತಪ್ಪಿದಾಗಲೆಲ್ಲ ಜ್ಯೋತಿಯ ಕೆನ್ನೆಗೆ ಜೋರಾಗಿ ಹೊಡೆದು ಎಚ್ಚರಿಸಿ ಅವರ ಕಾಮವನ್ನ ಕಂಪ್ಲೀಟ್ ಆಗಿ ತೀರಿಸಿಕೊಳ್ಳೋವರೆಗೂ ಕೂಡ ಇದನ್ನ ರಿಪೀಟ್ ಮಾಡಿದ್ದಾರೆ. ಇದರ ಪರಿಣಾಮ ಜ್ಯೋತಿಯ ಕರುಳೆ ಹೊರಗೆ ಬಂದಿತು ಎಂದು ರಿಪೋರ್ಟ್ ನಲ್ಲಿ ತಿಳಿಸಲಾಗಿತ್ತು. ಇಷ್ಟೆಲ್ಲ ಘಟನೆ ಒನ್ ಅವರ್ ನಲ್ಲಿ ನಡೆಯುತ್ತೆ. ನಂತರ ಆ ಆರು ಜನ ಇಬ್ಬರ ಬಟ್ಟೆ, ಸೆಲ್ ಫೋನ್ಸ್, ದುಡ್ಡು ಎಲ್ಲವನ್ನ ಕಳ್ಳತನ ಮಾಡಿ ಬಸ್ ಮೂವ್ ಆಗ್ತಾ ಇರ್ಬೇಕಾದ್ರೇನೆ ಜ್ಯೋತಿ ಮತ್ತು ಅವಿಂದ್ರ ಪಾಂಡೆಯವರನ್ನ ಬಸ್ಸಿನಿಂದ ಎಸೆತಾರೆ. ಆಗ ಬಸ್ ಡ್ರೈವರ್ ಆಗಿದ್ದ ರಾಮ್ ಸಿಂಗ್ ಇಬ್ಬರ ಮೇಲೂ ಬಸ್ ಅನ್ನ ಹತ್ತಿಸಿ ಹೋಗಿ ಬಿಡೋಣ ಅಂದಾಗ ಹೊಡೆದ ಏಟಿಗೆ ಇಬ್ಬರು ಬದುಕಿರೋದಕ್ಕೆ ಚಾನ್ಸೇ ಇಲ್ಲ ಅಂದ್ಕೊಂಡು ಅಲ್ಲಿಂದ ಹೋಗಿಬಿಡ್ತಾರೆ. ಮಾರನೇ ದಿನ ನ್ಯೂಸ್ ಚಾನೆಲ್ಸ್, ಪತ್ರಿಕೆ, ಟಿವಿ ಎನ್ನದೇ ಎಲ್ಲಾ ಮೀಡಿಯಾದಲ್ಲೂ ಒಂದೇ ಸುದ್ದಿ, ನಿರ್ಭಯಾ ಗ್ಯಾಂಗ್ ರೇಪ್. ಈ ಸುದ್ದಿಯನ್ನ ಕೇಳಿದ ಜನರು ಪ್ರತಿಭಟನೆಗೆ ಮುಂದಾಗ್ತಾರೆ. ಹೆಣ್ಣು ಮಕ್ಕಳು ರಾತ್ರಿ ಹೊತ್ತು ಹೊರಗಡೆ ಬರೋದಕ್ಕೂ ಭಯ ಪಡ್ತಾ ಇದ್ರು. ತುಂಬಾ ಕ್ರಿಟಿಕಲ್ ಕಂಡೀಷನ್ ನಲ್ಲಿ ಇದ್ದ ಜ್ಯೋತಿಗೆ ಭಾರತದಲ್ಲಿ ಹತ್ತು ದಿನ ಚಿಕಿತ್ಸೆ ಕೊಟ್ಟು ಅದು ವರ್ಕೌಟ್ ಆಗದೆ ಸರಿಯಾಗಿ ಡಿಸೆಂಬರ್ ಇಪ್ಪತ್ತೇಳರಂದು ಸಿಂಗಪೂರ್ನಲ್ಲಿ ಇರುವ ತುಂಬಾನೇ ಫೇಮಸ್ ಆಗಿರೋ ಮೌಂಟ್ ಎಲಿಜಬೆತ್ ಆಸ್ಪತ್ರೆಗೆ ಕರೆದೊಯ್ಯಲಾಗುತ್ತೆ. ಸಿಂಗಪೂರ್ನಲ್ಲಿ ಜ್ಯೋತಿಯ ಕಂಡೀಷನ್ ನೋಡಿ ಆಕೆಯನ್ನ ಚೆಕ್ ಮಾಡಿದ ಡಾಕ್ಟರ್ಸ್ ಜ್ಯೋತಿಯ ಲಂಗ್ಸ್ ಮತ್ತು ಕೆಳಹೊಟ್ಟೆಯ ಭಾಗದಲ್ಲಿ ಸಿವಿಯರ್ ಇನ್ಫೆಕ್ಷನ್ ಆಗಿದೆ ಎಂದು, ಮಾನವನ ಹಲ್ಲಿನಲ್ಲಿ ಕಚ್ಚಿದ ಗುರುತುಗಳು ದೇಹದ ಎಲ್ಲಾ ಕಡೆ ಇದೆ ಎಂದು ಮತ್ತು ಬ್ರೈನ್ ನಲ್ಲಿ ಕೂಡ ಇಂಜುರೀಸ್ ಆಗಿದೆ ಅಂತ ಹೇಳ್ತಾರೆ. ಜೀವಕ್ಕೆ ಹೋರಾಡ್ತಾ ಇರೋ ಜ್ಯೋತಿಯ ಪರಿಸ್ಥಿತಿ ಒಂದೊಂದು ಗಂಟೆಗೂ ತುಂಬಾನೇ ಸೀರಿಯಸ್ ಕಂಡೀಷನ್ಗೆ ಹೋಗ್ತಾ ಇದೆ. ಅದಲ್ಲದೆ ಜ್ಯೋತಿಯವರನ್ನ ಫ್ಲೈಟ್ ನ ಮುಖಾಂತರ ಸಿಂಗಪೂರ್ಗೆ ಎತ್ಕೊಂಡ್ ಬಂದಿದ್ದರಿಂದ ಅವರ ಕಂಡೀಷನ್ ಮತ್ತಷ್ಟು ಕ್ರಿಟಿಕಲ್ ಆಗಿತ್ತು. ಡಿಸೆಂಬರ್ ಇಪ್ಪತ್ತೇಳು ಮುಂಜಾನೆ ಗಂಟೆ ನಾಲ್ಕು ನಲವತ್ತೈದು ಕರೆಕ್ಟ್ ಆಗಿ ಹನ್ನೊಂದು ದಿನಗಳ ಹೋರಾಟದ ನಂತರ ತಮ್ಮ ಕುಟುಂಬದವರ ಪಕ್ಕದಲ್ಲೇ ಪ್ರಾಣವನ್ನ ಬಿಡ್ತಾರೆ ಜ್ಯೋತಿ. ಇದೇ ನೋಡಿ the rarest of rare case ಆಗಿ ಮಾರ್ಪಟ್ಟ ನಿರ್ಭಯ ಕೇಸ್. ಜನರು ನಿರ್ಭಯ ಅನ್ನೋದು ಆಕೆಯ ಹೆಸರು ಅಂತ ಅಂದ್ಕೊಂಡಿರ್ತಾರೆ. ಆದ್ರೆ ಆಕೆಯ ನಿಜವಾದ ಹೆಸರು ಜ್ಯೋತಿ ಸಿಂಗ್ ಅಂತ ಜ್ಯೋತಿಯ ತಾಯಿ ಈ ಘಟನೆ ನಡೆದು ಮೂರು ವರ್ಷಗಳು ಆದ ಮೇಲೆ ರಿವೀಲ್ ಮಾಡ್ತಾರೆ. ನಿರ್ಭಯ ಅಂದ್ರೆ ಭಯ ಇಲ್ಲದಿರುವುದು ಎಂದರ್ಥ. ಇಷ್ಟೆಲ್ಲ ಕ್ರೂರವಾಗಿ ನಡೆದ ಘಟನೆಯನ್ನ ನೋಡಿದ ಪೊಲೀಸ್ ಟೀಮ್ ಬೇಗ ತನಿಖೆ ನಡೆಸಿ within twenty four hours ಒಳಗೆ ಇಂಡಿಯನ್ ಹೈವೇ ಸಿಸಿಟಿವಿ ಫುಟೇಜ್ ನ ಸಹಾಯದಿಂದ ಬಸ್ಸಿನ ನಂಬರ್, ಬಸ್ಸಿನ ಕಲರ್ ನ ಪ್ರೂಫ್ ಆಗಿಟ್ಕೊಂಡು ಅದೊಂದು ಸ್ಕೂಲ್ ಕಾಂಟ್ರಾಕ್ಟ್ ನಲ್ಲಿ ಇದ್ದ ಪ್ರೈವೇಟ್ ಬಸ್ ಅಂತ ಕಂಡು ಹಿಡಿದು ಈ ಆರು ಜನರನ್ನ ಪತ್ತೆ ಹಚ್ಚಲಾಗುತ್ತೆ. ಮೂವತ್ತು ವರ್ಷದವನಾದ ರಾಮ್ ಸಿಂಗ್, ಅವನ ತಮ್ಮ ಇಪ್ಪತ್ತಾರು ವರ್ಷದವನಾದ ಮುಖೇಶ್, ಇಪ್ಪತ್ತು ವರ್ಷದವನಾದ ಜಿಮ್ ಮಾಸ್ಟರ್ ಆಗಿದ್ದ ವಿನಯ್ ಶರ್ಮಾ, ಹತ್ತೊಂಬತ್ತು ವರ್ಷದ ಪವನ್ ಗುಪ್ತಾ, ಮೂವತ್ತೊಂದು ವರ್ಷದವನಾದ ಅಕ್ಷಯ್ ಮತ್ತು ಹದಿನೇಳು ವರ್ಷದವನಾದ ಮೊಹಮ್ಮದ್ ಒಟ್ಟಾಗಿ ಸೇರಿ ಆರು ಜನರನ್ನ ಬಂಧಿಸಲಾಗುತ್ತೆ. ಇದರಲ್ಲಿ ಮೂರು ಜನರ ಕೈಯಲ್ಲಿ ಜ್ಯೋತಿ ಕಚ್ಚಿದ ಹಲ್ಲಿನ ಗುರುತುಗಳು ಇದೆ ಎಂದು ಪತ್ತೆ ಹಚ್ಚಲಾಗುತ್ತೆ. ನಿಮ್ಮಲ್ಲಿ ಒಂದು ಪ್ರಶ್ನೆ ಬರಬಹುದು, ಬಸ್ಸಿನ ಒಳಗೆ ಇಷ್ಟೆಲ್ಲ ಕ್ರೂರ ಘಟನೆ ನಡೀತಾ ಇದ್ರು ಯಾರು ನೋಡೋದಕ್ಕೆ ಆಗಿಲ್ವಾ ಅಂತ. ಆದ್ರೆ ಆ ಬಸ್ಸಿನ ಕಿಟಕಿಯ ಒಳಗೆ ಇದ್ದ ಗಾಜು ಕಪ್ಪು ಬಣ್ಣದ ಟಿಂಟೆಡ್ ಗಾಜು ಆಗಿದ್ದರಿಂದ ಹೊರಗಡೆಯಿಂದ ಯಾರು ಏನೇ ನೋಡಿದ್ರು ಕೂಡ ಕಾಣೋದಿಲ್ಲ. ಈ ಅರೆಸ್ಟ್ ಆದ ಆರು ಜನರಲ್ಲಿ ಮುಖೇಶ್ ಸಿಂಗ್ ಪೊಲೀಸ್ ಕಸ್ಟಡಿನಲ್ಲಿ ನೀಡಿದ ಹೇಳಿಕೆಗಳು ಜನರ ಆಕ್ರೋಶಕ್ಕೆ ಮತ್ತಷ್ಟು ಕಾರಣ ಆಗುತ್ತೆ. ಅದೇನಂದ್ರೆ, ಒಂದು ಡೀಸೆಂಟ್ ಆದ ಹೆಣ್ಣು ಒಂಬತ್ತು ಗಂಟೆಗೆ ಎಲ್ಲೂ ಕೂಡ ಸುತ್ತಾಡೋದಿಲ್ಲ, ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ. ರೇಪ್ ಮಾಡಬೇಕು ಅಂತ ಯೋಚನೆ ಬರೋದಕ್ಕೆ ಹೆಣ್ಣು ಮಕ್ಕಳೇ ಕಾರಣ. ಅಂದು ಜ್ಯೋತಿ ಹಾಕಿದ ಬಟ್ಟೆನೆ ನನ್ನನ್ನ ಆಸೆಗೆ ಬಲಿ ಮಾಡ್ತು. ಅದಲ್ಲದೆ ಅಂದು ಜ್ಯೋತಿ ನಮ್ಮನ್ನ ಅಲೋ ಮಾಡಿದ್ರೆ ಅವಳು ಸತ್ತು ಹೋಗದೆ ಜೀವಂತವಾಗಿ ಇರ್ತಾ ಇದ್ಲು ಅಂತ ನಾಚಿಕೆ ಇಲ್ಲದ, ಮಾನವೀಯತೆ ಇಲ್ಲದ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದ.
ताली कभी एक हाथ से नहीं बजती, दोनों हाथों से बजती है। ये चीज़ देखी जाए। अगर कोई शरीफ लड़की होती है रात को नौ बजे।
ಐದು ನಿಮಿಷದ ಸುಖಕ್ಕಾಗಿ ಆಸೆಪಟ್ಟು ಒಂದು ಅಮಾಯಕ ಯುವತಿಯನ್ನ ಕ್ರೂರವಾಗಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ ಪ್ರಕರಣದಲ್ಲಿ ಈ ಆರು ಜನರನ್ನ ಬಂಧಿಸಲಾಗತ್ತೆ. ಅದರಲ್ಲಿ ಬಸ್ ಚಾಲಕನಾಗಿದ್ದ ರಾಮ್ ಸಿಂಗ್ ಮಾರ್ಚ್ ಹನ್ನೊಂದು ಎರಡ್ ಸಾವಿರದ ಹದಿಮೂರರಂದು ತಾನು ಇದ್ದ ಜೈಲಿನಲ್ಲೇ ಆತ್ಮಹತ್ಯೆ ಮಾಡಿಕೊಳ್ತಾನೆ. ಪೊಲೀಸ್ನವರೇ ರಾಮ್ ಸಿಂಗ್ನ ಹೊಡೆದು ಕೊಂದಿರಬಹುದು ಅಂತ ಒಂದು ಪೆಟಿಷನ್ ಬರುತ್ತೆ. ಅವನು ಸತ್ತಿದ್ದೇ ಒಳ್ಳೇದಾಯ್ತು ಅಂತ ಗೌರ್ಮೆಂಟ್ ಅವರು ಈ ಪಿಟಿಷನ್ ಅನ್ನ ರದ್ದು ಮಾಡ್ತಾರೆ. ಇಲ್ಲಿ ಅರಗಿಸಿಕೊಳ್ಳೋಕೆ ಆಗದ ವಿಚಾರ ಏನಂದ್ರೆ, ಪ್ರಕರಣದಲ್ಲಿ ಭಾಗಿಯಾಗಿದ್ದ ಮೊಹಮ್ಮದ್ ಎಂಬಾತನನ್ನ ಹದಿನೇಳು ವರ್ಷದ ಬಾಲಕ ಅಂದ್ರೆ ಮೈನರ್ ಅಂತ ಕನ್ಸಿಡರ್ ಮಾಡಿ ಜಸ್ಟ್ ಮೂರು ವರ್ಷ ಜೈಲು ಶಿಕ್ಷೆಯನ್ನಷ್ಟೇ ಕೋರ್ಟ್ ನೀಡಿತ್ತು. ಆದ್ರೆ ಆತ ಎರಡ್ ಸಾವಿರದ ಹದಿನೇಳರಲ್ಲಿ ರಿಲೀಸ್ ಆಗಿ ಆರಾಮಾಗಿ ಜನರ ನಡುವೆ ಬದುಕ್ತಾ ಇದ್ದಾನೆ. ಜಸ್ಟ್ ಒಂದೇ ಒಂದು ವರ್ಷ ಮತ್ತು ಮೈನರ್ ಅನ್ನೋ ಕಾನ್ಸೆಪ್ಟ್ ಅವನನ್ನ ಹೇಗೆ ಕಾಪಾಡಿದೆ ನೋಡಿ. ಈ ನಿರ್ಭಯ ಕೇಸ್ ನಡೆದು ಆದ ಮೇಲೆ ಹೆಣ್ಣು ಮಕ್ಕಳಿಗಾಗಿ ಹೊಸ ರೀತಿಯ ಕಾನೂನು ಕ್ರಮಗಳು ಜಾರಿಗೆ ಬರುತ್ತೆ. ನಿರ್ಭಯ ಆಕ್ಟ್ ಅಂತಾನೆ ಒಂದು ಅಮೆಂಡ್ಮೆಂಟ್ ಅನ್ನ ರೂಪಿಸಲು ಈ ನಿರ್ಭಯ ಕೇಸ್ ಕಾರಣ ಅಂತಲೇ ಹೇಳಬಹುದು. ಮಾರ್ಚ್ ಎರಡ್ ಸಾವಿರದ ಹದಿಮೂರರಂದು ಈ ಕಾಯ್ದೆಗಳು ಜಾರಿಗೆ ಬರುತ್ತೆ. Section three twenty six A, section three twenty six B, section three fifty four A, section three fifty four B, section three fifty four C, section three fifty four D ಅಡಿಯಲ್ಲಿ ಹೆಣ್ಣು ಮಕ್ಕಳಿಗಂತಲೇ ಸ್ಟ್ರಿಕ್ಟ್ ಆದ ನಿಯಮಗಳನ್ನ ರೂಪಿಸಲಾಗುತ್ತೆ. ಮಾನವೀಯತೆ ಇಲ್ಲದೆ ರೇಪ್ ಮಾಡಿ ಜೈಲಿನಲ್ಲಿ ಚೆನ್ನಾಗಿ ತಿನ್ಕೊಂಡಿದ್ದ ಉಳಿದ ಈ ನಾಲ್ಕು ಜನಕ್ಕೆ ಯಾವಾಗ ಗಲ್ಲು ಶಿಕ್ಷೆ ಆಗುತ್ತೆ ಅಂತ ಜನರು ಕಾಯ್ತಾ ಇದ್ರು. ಜನರ ನಿರೀಕ್ಷೆಗೆ ಮತ್ತು ಜ್ಯೋತಿಯ ಸಾವಿಗೆ ನ್ಯಾಯ ಸಿಗಬೇಕು ಎಂದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತರಲ್ಲಿ ತಿಹಾರ್ ಜೈಲಿನಲ್ಲಿದ್ದ ಈ ನಾಲ್ಕು ಜನಕ್ಕೆ ಪೊಲೀಸ್ನವರು ನಿಮ್ಮ ಕೊನೆಯ ಆಸೆ ಏನು ಅಂತ ಕೇಳ್ತಾರೆ. ಭಯದಲ್ಲಿ ಆ ನಾಲ್ಕು ಜನ ಏನು ರೆಸ್ಪಾನ್ಸ್ ಮಾಡಲೇ ಇಲ್ಲ. ನಂತರ ಆ ನಾಲ್ಕು ಜನಕ್ಕೆ ಸೆಪರೇಟ್ ಆಗಿ ಗಲ್ಲಿಗೇರಿಸಲು ಸಿದ್ಧತೆ ನಡೆಸಲಾಗುತ್ತೆ. ಇದನ್ನ ನೋಡಿದ ಜಿಮ್ ಮಾಸ್ಟರ್ ಆಗಿದ್ದ ವಿನಯ್ ಶರ್ಮಾ ಕಿರ್ಚಾಡಿ ಕೂಗಾಡಿ ಪೊಲೀಸರ ಕಾಲನ್ನ ಹಿಡಿದು ಬೇಡಿಕೊಳ್ತಾನೆ. ಇದೇ ರೀತಿ ತಾನೇ ಜ್ಯೋತಿಯವರು ಬೇಡಿಕೊಂಡಿರಬಹುದು. ಅಂದು ಸರಿಯಾಗಿ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ನಾಲ್ಕು ಜನರನ್ನ ಗಲ್ಲಿಗೇರಿಸಲಾಗತ್ತೆ. ಜ್ಯೋತಿಯ ಸಾವಿಗೆ ಒಂದು ನ್ಯಾಯ ಸಿಕ್ತು ಅಂತ ತಿಹಾರ್ ಜೈಲಿನ ಮುಂದೆಯೇ ಜನರು ಪಟಾಕಿಯನ್ನ ಹಚ್ಚಿ ಸೆಲೆಬ್ರೇಟ್ ಮಾಡ್ತಾರೆ. ಎಷ್ಟೇ ಕೇಸ್ಗಳು ಬಂದು ಹೋದ್ರೂ ಈ Nirbhaya case one of the ಕ್ರೂರವಾಗಿ ನಡೆದ ಕೇಸ್ ಅಂತ ಕನ್ಸಿಡರ್ ಮಾಡಲಾಗುತ್ತೆ. ಈ ರೀತಿಯ ಘಟನೆಗಳು ಈಗಲೂ ಕೂಡ ನಮ್ಮ ಸಮಾಜದಲ್ಲಿ ನಡೀತಾನೆ ಇದೆ. ನಮ್ಮ ಬಗ್ಗೆ ನಾವೇ ಎಚ್ಚರಿಕೆಯಿಂದ ಇರಬೇಕು. ಸೊ ಹೆಣ್ಣು ಮಕ್ಕಳೇ ಆಗಿರಲಿ, ಗಂಡು ಮಕ್ಕಳೇ ಆಗಿರಲಿ, ಹುಷಾರಾಗಿರಿ.